ಯಾರೇ ಭಯ ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ. ಯಾರೇ ಹೋರಾಟ ಮಾಡಿದರೂ ನಮ್ಮ ಜನತಾ ಧ್ವನಿ ನಡೆ ಹಳ್ಳಿ ಕಡೆ ಈ ಕಾರ್ಯಕ್ರಮ ನಿಲ್ಲಲ್ಲ. ನಮ್ಮ ಹೋರಾಟ ಪಿ ಡಿ ಒ ಮತ್ತು ಅಧಿಕಾರಿಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಇರುವುದು ಭ್ರಷ್ಟಾಚಾರ, ಅವ್ಯವಹಾರ ಮಾಡುತ್ತಿರುವ, ಅವ್ಯವಹಾರಗಳು ಮಾಡಿ ಸರ್ಕಾರಕ್ಕೆ ಮೋಸ ಮಾಡುತ್ತಿರುವ ಅಧಿಕಾರಿಗಳ ಮೇಲೆ. ವೀಕ್ಷಕರ ವೀಕ್ಷಕರ ಆಶೀರ್ವಾದ, ವೀಕ್ಷಕರ ಸಹಕಾರ ಇರುವವರೆಗೂ ನಮಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಹೋರಾಟ ಮಾಡುವುದು, ಕೊಟ್ಟಿ ಕೇಸುಗಳನ್ನು ಹಾಕುವುದು ಮಾಡಿ ನಮ್ಮನ್ನು ಎದುರಿಸಲು ಪ್ರಯತ್ನಿಸ್ತಿದ್ದಾರೆ. ಆದರೆ ಅವೆಲ್ಲದಕ್ಕೂ ನಾವು ಜಗ್ಗಲ್ಲ. ಮೊನ್ನೆ ಹದಿಮೂರನೇ ತಾರೀಕಿನಂದು ilkal ತಾಲೂಕು ಪಂಚಾಯಿತಿ ಮತ್ತು ತಹಶೀಲ್ದಾರ್ ಕಚೇರಿಯಲ್ಲಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ ಎಲ್ಲರೂ ಕಾನೂನಿನಲ್ಲಿ ಹೋರಾಟ ಮಾಡಲು ಅವಕಾಶವಿದೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲಾತಿಗಳಾಗಲಿ ಅಥವಾ ಅವ್ರ ಹತ್ರ ಸಾಕ್ಷಿಗಳಾಗಲಿ ಯಾವುದೂ ಇಲ್ಲ. ಸುಮ್ಮನೆ ಅವರು ಹೋರಾಟ ನಡೆಸಿದ್ದಾರೆ ಅಂತ ನನ್ನ ವಾದ ಇದೆ. ಅದಕ್ಕೇನಾದ್ರು ದಾಖಲಾತಿ ಅವ್ರ ಹತ್ರ ಇದ್ದರೆ ದಯವಿಟ್ಟು ಒದಗಿಸ್ಲಿ. ದಾಖಲಾತಿ ಅವ್ರ ಹತ್ರ ಇತ್ತಂದರೆ ಅವ್ರು ಎಲ್ಲಿ ಕರೀತಾರ, ಯಾ ಇದ್ರೊಳಗೆ ಕರೀತಾರ, ನಾನು ನೇರವಾಗಿ ಬಂದು ಅವ್ರಿಗೆ ಸಮಕ್ಷಮ ನಾನು ಉತ್ತರ ಕೊಡೋಕೆ ತಯಾರದೀನಿ. ಆಮೇಲೆ ನಾನು ಆರೋಪ ಮಾಡಿದ್ದಕ್ಕೆ ನನ್ನ ಹತ್ರ ಏನು ದಾಖಲಾತಿ ಇದೆ ನಾನು ತೋರಿಸ್ತೀನಿ, ಅದಕ್ಕೇನು ನಾನು ಅಂಜಂಗಿಲ್ಲ. ಒಂದು ಆಮೇಲೆ ಇವರು ತಾವು ತಪ್ಪು ಮಾಡಿಲ್ಲ ಅಂದಪ್ಪ ಹೋರಾಟ ಮಾಡೋ ಅವಶ್ಯಕತೆ ಇರಲಿಲ್ಲ. ತಪ್ಪು ಮಾಡಿಲ್ಲ ಅಂತಂದು ತನಿಖಾಧಿಕಾರಿಗಳ ಮುಂದೆ ಸಾಬೀತುಪಡಿಸ್ಬೇಕಾಗಿತ್ತು. ಈಗೇನು ಇದು ಇದಕ್ಕೆ ಮೇಲೆ ಅಧಿಕಾರಿಗಳು ಇದಾರಲ್ಲ, ಅವರು ತನಿಖೆಗೆ ಆದೇಶ ಮಾಡಬೇಕಾಗಿತ್ತು. ನಾ ಯಾವ್ದು ಆರೋಪ ಮಾಡಿದ್ದೀನಿ, ಯಾವ ಪಂಚಾಯತಿಗೆ ನಾನು ಆರೋಪ ಮಾಡಿದ್ದೀನಿ, ಅದಕ್ಕೆ ತನಿಖೆಗೆ ಒಬ್ಬ ಅಧಿಕಾರಿನ ನೇಮಿಸ್ಬೇಕಾಗಿತ್ತು. ಅವ್ರು ನೇಮಿಸ್ಲಿಲ್ಲ. ಓಲಿ ನೇಮಿಸಿದ್ರು ಅಂದರೆ ಪಿ ಡಿ ಒಗಳು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ನಾನು ಇಂಥ ಕೆಲಸ ಮಾಡಿಲ್ಲ, ನಾನು ಕರೆಕ್ಟ್ ಇದ್ದೀನಿ, ನಾನು ಯಾವುದೂ ಮೋಸ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಅವ್ಯವಹಾರ ಮಾಡಿಲ್ಲ ಅಂತ ಅವ್ರ ಮುಂದೆ ಸಾಬೀತುಪಡಿಸ್ಬೇಕಾಗಿತ್ತು. ಸಾಬೀತುಪಡಿಸಿದ ಮೇಲೆ ಅವರೊಬ್ಬರು ಬ್ರ ಒಂದು ಒಳ್ಳೆಯ ಅಧಿಕಾರಿ ಅಂತ ಅನ್ಸ್ಕೊತಿದ್ರು. ಅದು ಬಿಟ್ಟು ಈ ಥರ ಹೋರಾಟ ಮಾಡೋದ್ರಿಂದ, ಕೊಟ್ಟೆ ಕೇಸ್ಗಳು ಹಾಕೋದ್ರಿಂದ ನಾವು ಎದುರಲ್ಲ. ಇದು ಮಾತ್ರ ಶತಸಿದ್ಧ. ಆಮೇಲೆ ಇನ್ನೊಂದು ವಿಚಾರ, ನಮ್ಮದು ಏನೈತಲ್ಲ, ಅವರು ನೇರವಾಗಿ ಹೇಳಿದ್ದಾರೆ ಜನತಾ ಧ್ವನಿ ನ್ಯೂಸ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಇದು ಒಂದು ನಕಲಿ ಮಾಧ್ಯಮ ಅಂತ ಹೇಳಿದ್ದಾರೆ. ಇದು ನಕಲಿ ಮಾಧ್ಯಮ ಅನ್ನೋದಕ್ಕೆ ಅವ್ರ ಹತ್ರ ಏನಾದ್ರು ಸಾಕ್ಷಿ ಇದೆಯಾ? ಬೇಕಲ್ಲ, ನಕಲಿ ಮಾಧ್ಯಮ ಅನ್ನೋದಕ್ಕೆ ಸಾಕ್ಷಿ ಕೊಡೋಕೆ ಬೇಕಲ್ಲ. ನನ್ನ ಹತ್ರ ಅಸಲಿ ಅನ್ನೋದಕ್ಕೆ ಸಾಕ್ಷಿ ಇದೆ. ಸರ್ಕಾರದಿಂದ ಮಾನ್ಯತೆ ಪಡೆದಂಥ, ಸರ್ಕಾರದಿಂದ ಪರ್ಮಿಷನ್ ತೊಗೊಂಡಂಥ ನನ್ನ ಹತ್ರ ದಾಖಲಾತಿ ಇದೆ. ಜನತಾ ಧ್ವನಿ ಪ್ರೊಪ್ರೈಟರ್ Udaykumar Vaddi ಅಂತ. ಇದ್ರ ಕಾಪಿ ಬೇಕಾದ್ರೆ ನಿಮಗೂ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ. ಇಷ್ಟೆಲ್ಲ ಇದ್ರೂ ನಂದು ಅವರು ಆರೋಪ ಮಾಡಿ ನನಗೇನು ತೊಂದರೆ ಇಲ್ಲ. ಯಾಕೆ ನಾನು ಒಂದೊಂದು ಪಿ ಡಿ ಒ ಮೇಲೆ, ಒಂದೊಂದು ಇವ್ರ ಮೇಲೆ, ಏನೋ ಪಂಚಾಯತಿ ಮೇಲೆ ಹಲವಾರು ಆರೋಪಗಳನ್ನು ಮಾಡಿದ್ದೀನಿ. ಅವರು ಆರ ಆರೋಪ ಮಾಡಿ, ಆದರೆ ದಾಖಲಾತಿ ಇಟ್ಕೊಂಡು ಮಾಡಿದರೆ ಅದಕ್ಕೊಂದು ವಜನ್ ಇರ್ತೈತಿ.
ಆಮೇಲೆ ನಾನೇನು ಎಲ್ಲ ಪಂಚಾಯತಿಯನ್ನು ಆರೋಪ ಮಾಡಿದ್ದೀನಿ, ಎಲ್ಲ ಪಂಚಾಯತಿಯ ದಾಖಲ ಪಂಚಾಯತಿ ಏನು ಹಗರಣಗಳಾಗಿದ್ದು ಅವ್ಯವಹಾರಗಳು ನಡೆದಿದೆ ಅನ್ನೋದಕ್ಕೆ ನನ್ನ ಹತ್ರ ದಾಖಲಾತಿಗಳಿದೆ. ಒಂದೊಂದು ಪಂಚಾಯತಿ ನಾನು ಬೇರೆ ಬೇರೆ ಲಿಸ್ಟ್ ಮಾಡಿದ್ದೀನಿ. ನಾ ಎಷ್ಟು ಪಂಚಾಯತಿ ಮಾಡಿದ್ದೀನಿ ಇಲ್ಲಿವರೆಗೂ ಇಪ್ಪತ್ತೊಂದು ಇಪ್ಪತ್ತೆರಡು ಪಂಚಾಯತಿನ ಆರೋಪ ಮಾಡಿದ್ದೀನಿ. ನನ್ನ ಹತ್ರ ಎಲ್ಲ ಪಂಚಾಯತಿ ಬೇರೆ ಬೇರೆ ಪಂಚಾಯತಿ ಎಲ್ಲ ಬಿಲ್ ಇದೆ. ಆಮೇಲೆ ನಾನು ಸ್ಥ ಅಲ್ಲಿ ಆ ಸ್ಥಳಕ್ಕೆ ಹೋಗಿ ಯಾವುದು ಡೌಟ್ ಇದೆ ಆ ಸ್ಥಳಕ್ಕೆ ಹೋಗಿ ಅದಕ್ಕೆ ನಾನೇ ಹೋಗಿ ಖುದ್ದಾಗಿ, ಬೇರೆ ಅಲ್ಲ ನಾನೇ ಖುದ್ದಾಗಿ ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ದೀನಿ, ಅಲ್ಲಿ ಫೋಟೋ ಮಾಡಿದ್ದೀನಿ, ನನ್ನ ಹತ್ರ ಅದ್ರೂ ಸಾಕ್ಷಿ ಇದೆ. ಮೇಲಾಧಿಕಾರಿಗಳು ಬಂದು ಯಾವಾಗ ತನಿಖೆಗೆ ಆದೇಶ ಮಾಡ್ತಾರೆ, ಯಾವಾಗ ತನಿಖೆಗೆ ನನ್ನ ಕರೀತಾರೆ, ನಾ ಎಲ್ಲ ಈ ದಾಖಲಾತಿಗಳನ್ನ ತೊಗೊಂಡು ಹೋಗ್ತೀನಿ. ಅವರು ತಮ್ಮ ಕಡೆ ಇಲ್ಲ ನಾವು ಕರೆಕ್ಟಾಗೇ ಮಾಡಿದೀವಿ ಅಂತ ಅವ್ರ ಹತ್ರ ಏನಾದ್ರು ಸಾಕ್ಷಿ ಇದ್ದರೆ ಸಾಕ್ಷಿ ಒದಗಿಸಲಿ, ಅದಕ್ಕೇನು ತಪ್ಪಿಲ್ಲ ಅಂತ ನನ್ನ ಇದು. ತನಿಖಾಧಿಕಾರಿಗಳು ಮತ್ತು ಇ ಒ ಆಗಲಿ ಡಿ ಸಿ ಅವರಾಗಲಿ ಕರೆಕ್ಟಾಗಿ ಇದು ಏನೈತಲ್ಲ, ಯಾರು ತಪ್ಪಿದೆ ಏನಿದೆ ಅಂತ ಬಂದು ಅದಕ್ಕೆ ಒಂದು ಬೇರೆ ಟೀಮ್ ರಚನೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಇದಕ್ಕೆ ತನಿಖೆಗೆ ಆದೇಶ ಮಾಡಬೇಕಾದಂಥ ಅಧಿಕಾರಿನೇ ಹೋರಾಟದಲ್ಲಿ ಮುಂದಾಳತ್ವ ವಹಿಸ್ತಾರಂದ ಹೊತ್ನ್ಯಾಗ ಅವರು ನಮಗೆ ನ್ಯಾಯ ಕೊಡಿಸ್ತಾರ ಅನ್ನೋ ಅವು ಏನೋ ನಮಗೆ ವಿಶ್ವಾಸ ಇಲ್ಲ, ವಿಶ್ವಾಸ ಇಲ್ಲ. ಇಲ್ಲಿರುವ ಅಧಿಕಾರಿ ಮೇಲಾಧಿಕಾರಿ ನಮಗೆ ನ್ಯಾಯ ಕೊಡ್ತಾನನ್ನೋ ವಿಶ್ವಾಸ ನಮಗಿಲ್ಲ. ದಯವಿಟ್ಟು ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಿಂದ ಇದಕ್ಕೆ ವಿಶೇಷವಾದಂಥ ಒಂದು ತನಿಖಾ ತಂಡ ರಚಿಸಿ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ವಹಿಸ್ಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ಕೊತೀನಿ. ಹ್ಞೂ ಸರ್.
ಈ ಮಧ್ಯವರು ಬ್ಲ್ಯಾಕ್ ಮೇಲ್ ಮಾಡ್ತಾರ ಮತ್ತು ಹಣಕಾಸು ವಿಷಯದೊಳಗೆ ಕೈ ಸಡ್ಲೈತಿ ಅಂತ ಹೇಳಿ ಕ್ಲಿಪ್ನಾಗ ಬಂದೈತಿ.
ಸರಿ, ಅದನ್ನು ಹೇಳಿದೆ ಸರ್ ನಾನು. ಅವರು ಆರೋಪಗಳನ್ನು ಮಾಡ್ತಾರೆ, ಅವ್ರ ಹತ್ರ ಯಾವುದೇ ದಾಖಲಾತಿ ಇಲ್ಲ. ದಾಖಲಾತಿ ಇದ್ದರೆ ನಾನು ಬರಲಿ, ಅವ್ರು ಎಲ್ಲಿ ವೇದಿಕೆ ಕರೀತಾರ, ಎಲ್ಲಿ ತನಿಖೆ ಕರೀತಾರ, ನಾನು ಬರಕ್ಕೆ ತಯಾರಿದ್ದೀನಿ. ಅವ್ರ ಹತ್ರ ಏನಾದ್ರು ದಾಖಲಾತಿ ಬೇಕಲ್ಲ. ಹಾಂ, ಆಮೇಲೆ ಕೆಲವೊಂದು ವಿಚಾರಗಳು ಅವ್ರು ಹೇಳಿದಾರೆ, ನಾನು ಅಧಿಕಾರಿಗಳನ್ನ ಧಮಕಿ ಮಾಡಿದ್ದೀನಿ ಅಂತ. ಅದಕ್ಕೆಲ್ಲ ಸಾಕ್ಷಿ ಕೊಳ್ಳಿಲ್ಲ, ಕೊಳ್ಳಿ, ಅವ್ರ ಹತ್ರ ಸಾಕ್ಷಿ ಇದ್ರೆ ಕೊಳ್ಳಿ, ಅದಕ್ಕೇನೈತೆ. ನಾವು ಅದಕ್ಕೆ ಎದುರ್ಸಾಕ್ತಾ ಇರೋದು. ನನ್ನ ಹತ್ರ ದಾಖಲಾತಿ ಇದೆ, ಯಾರ ಜೊತೆ ಮಾತಾಡಿದ್ದೀನಿ, ಅವ್ರು ಏನು ಲೆಟ್ರ್ ಬಂದಿದೆ, ನನ್ನ ಹತ್ರ ಕಾಲ್ ರೆಕಾರ್ಡ್ಸ್ ಇದೆ. ಅವಶ್ಯಕತೆ ಬಿದ್ದಾಗ ಅವು ಏನೇನು ಬರುತ್ತೆ ಆ ಸಂಬಂಧಪಟ್ಟಾಗ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಮಹಿಳಾ ಅಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದಗಳನ್ನ ಬೈದಿದ್ದಾರೆ.
ನಾನು ಇಪ್ಪತ್ತೇಳು ಒಟ್ಟು ಪಂಚಾಯಿತಿಯ ಸಂಬಂಧಪಟ್ಟಂತೆ ಇಪ್ಪತ್ತೇಳು ವಿಡಿಯೋಗಳಿದೆ ನಂದು. ಇಪ್ಪತ್ತೇಳು ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಮಹಿಳಾ ಅಲ್ಲ, ಈಗಿರುವ ಗಂಡ್ಮಕ್ಳು ಅಂದರೆ ಪಿ ಡಿ ಒಗಳು, ಹೆಣ್ಮಕ್ಳಿರಲಿ ಗಂಡ್ಮಕ್ಳಿರಲಿ, ಅವ್ರ ಮೇಲೆ ಒಂದು ಶಬ್ದ ಯಾವ್ದಾರು ಅವಾಚ್ಯ ಶಬ್ದ ನಾ ಮಾತಾಡಿದ್ದೆ ಕರೆ ಆತಂದ್ರೆ ನೀವು ಏನು ಕಠಿಣ ಕ್ರಮ ಐತೆ ಕಾನೂನಿನೊಳಗೆ ಅದು ವಹಿಸ್ರೆ ನಾವು ಒಪ್ಕೊಂತೀವಿ.
ಅಷ್ಟು ವಿಡಿಯೋಗಳನ್ನ ಪರಿಶೀಲನೆ ಮಾಡಿರಿ. ಒಂದ್ರೊಳಗೆ ಆ ಪಿ ಡಿ ಒ ಇವರು ಹೆಣ್ಮಕ್ಳು ಇರಲಿ ಗಂಡ್ಮಕ್ಳು ಇರಲಿ, ಅವ್ರಿಗೊಬ್ರಿಗೆ ಏನಾರು ನಾನು ಅವಾಚ್ಯ ಶಬ್ದ ಆಗಲಿ ಅಥವಾ ಏನಾರು ಮಾತಾಡಿದರೆ ನನಗೆ ಅದು ಆ್ಯಕ್ಷನ್ ಕಾನೂನು ಕ್ರಮ ತಗೋರಿ ನನ್ನ ಮೇಲೆ.
ಇದಕ್ಕೆ ಈಗ ಈಗ ಪ- ಪತ್ರಿಕಾಗೋಷ್ಠಿ ಮಾಡಿದಕ್ಕೆ ಏನು ಸ್ಪಂದನ ಸಿಗ್ಲಿಕ್ಕಂದ್ರೆ ಮುಂದೆ ನಿಮ್ಮ ಹೋರಾಟ ಏನು?
ನಮ್ಮ ಹೋರಾಟ ನೋಡ್ರಿ, ಈಗ ನಾವಂತೂ ಈಗ ಯು ಅವ್ರಿಗೆ ಮನವಿ ಮಾಡಾಕತ್ತೀವಿ, ಡಿ ಸಿ ಅವ್ರಿಗೆ ಮನವಿ ಮಾಡಾಕತ್ತೀವಿ.
ಹಾಂ. ಹಾಂ.
ಅವರು ಕ್ರಮ ತೊಗೊಂಡ್ರೆ ಸರಿ, ಇಲ್ಲಾಂದರೆ ಮುಂದೆ ಏನೈತೆ ನಾವು ಮೇಲಾಧಿಕಾರಿಗಳು ಇದಾರೆ, ಇನ್ನು ಇದು ರಾ ಪಂಚಾಯತ್ ರಾಜ್ ಇಲಾಖೆ ಇದೆ, ಅವ್ರಿಗೆ ಸಂಬಂಧಪಟ್ಟ ಮಿನಿಸ್ಟ್ರಿಗಾಗಲಿ ಅಥವಾ ನಿರ್ದೇಶಕರಿಗಾಗಲಿ ಅವ್ರಿಗೆ ನಾವು ಸ್ಪ ಸ್ಪಂದನೆ ಮಾಡೋಕ್ಕೆ ಮಾಡ್ತೀವಿ. ಇವರೇ ಕ್ರಮ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ. ಮತ್ತು ಅಕಸ್ಮಾತ್ ಇವರೇನು ತೊಗೊಲಿಲ್ಲ ಅಂತಂದರೆ ನಾವು ಮುಂದೆ ಹೋಗೋಕ್ಕೂ ತಯಾರಿದ್ದೀವಿ. ಮುಂದೆ ಲೋಕಾಯುಕ್ತಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ, ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ಕೊಂಡು ನಾನು ನ್ಯಾಯ ತೊಗೊತೀನಿ.
ಸ್ಥಳೀಯ ಶಾಸಕರಿಗೆ
ಆದರೆ ಯಾರೇ ಏನೇ ಭಯ ಹಾಕಿದ್ರು ಯಾರೇನೇ ಭಯ ಹಾಕಿದ್ರು ಸತ್ಯ ಸಾಯಲ್ಲ, ಜನತಾ ಧ್ವನಿ ನಡೆ ಹಳ್ಳಿಯ ಕಡೆ ನಿಲ್ಲಲ್ಲ, ಇದು ಮಾತ್ರ ಸತ್ಯ.
ಸ್ಥಳೀಯ ಶಾಸಕರಿಗೆ ಮನವಿ ಕೊಟ್ಟರೆ.
ಸ್ಥಳೀಯ ಶಾಸಕರಿಗೆ ಏನು ಮನವಿ ಕೊಟ್ಟಿಲ್ಲ ನಾವು, ಸ್ಥಳೀಯ ಶಾಸಕರಿಗೆ ಮನವಿ ಕೊಟ್ಟಿಲ್ಲ. ಯಾಕೆ ಇದು ಅಧಿಕಾರದ ವರ್ಗ ಇದ್ರೊಳಗೆ ಇದ್ದಿರೋದ್ರಿಂದ ಅಧಿಕಾರಿ ಮಟ್ಟದಲ್ಲೇ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಅಧಿಕಾರಿಗಳು ನೀವು ಪಿ ಎಲ್ಲ ಪಿ ಪಂಚಾಯತ್ಗಳಿಗೆ ಹೋಗಿ ಸುದ್ದಿ ಮಾಡಿ ಸಂದರ್ಭದಾಗ ಆ ಭಾಗದ ಗ್ರಾಮ ಪಂಚಾಯತಿ ಜನರ ಸಮಸ್ಯೆಗಳನ್ನ ನಿಮ್ಮ ಮುಂದೆ ಹೇಳ್ಕೊಂಡಿಲ್ಲ.
ಹ್ಞೂ
ಇದು ಬರೀ ಉದಯ ವದ್ದಿಯವರ ಆರೋಪ ಅಷ್ಟೇ ವಿನಃ ಆ ಭಾಗದ ಜನರ ಒಂದು ಸಮಸ್ಯೆ ಕುರಿತು ಏನು ಹೇಳ್ಕೊಂಡಿಲ್ಲ ಅಂತೇಳಿ ಆರೋಪ ಮಾಡಿದ್ದಾರೆ.
ಹ್ಞೂ ಕೆಲವೊಂದು ಕೆಲವೊಂದು ಪಂಚಾಯತಿ ಒಳಗೆ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಅವರಿಗೆ ಇವು ಏನಿದೆಯಲ್ಲ ಗೊತ್ತಿರಂಗಿಲ್ಲ, ಅವು ವ್ಯವಹಾರ ಮಾಡಿದ್ದು ಪಂಚಾಯತಿಯ ಗ್ರಾಮಸ್ಥರಿಗೆ ಗೊತ್ತಿರೋದಿಲ್ಲ ಒಂದು. ಆಮೇಲೆ ನಾನಿದು ನೇರವಾಗಿ ನಾನೇ ಆರೋಪ ಮಾಡ್ತಾ ಇದ್ದೀನಿ, ಗ್ರಾಮಸ್ಥರು ಬೇರೆ ವ್ಯಕ್ತಿ ಆರೋಪ ಮಾಡ್ತಾ ಇಲ್ಲ, ನಾನಾಗಿ ಸ್ವತಃ ನಾನೇ ನೇರವಾಗಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದೀನಿ. ಹಿಂಗಾಗಿ ನಾ ಬೇರೆಯವ್ರದ್ದು ಅಭಿಪ್ರಾಯನ ಪಡೆಯುವಂಥ ಅವಶ್ಯಕತೆ ನನಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹಲವಾರು ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಮಹಿಳೆಯರು ಕರ್ತವ್ಯ ನಿರ್ವಹಿಸುವಾಗ ನೀವು ಅಡ್ಡಿಪಡಿಸಿರಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು.
ಅಲ್ಲ ಕರೆಕ್ಟ್, ಅದಕ್ಕೆ ನಾನು ದಾಖಲಾತಿ ಇದ್ದರೆ ಕೊಡು ಅಂತ ಹೇಳಿದ್ದೀನಲ್ಲ. ಅವ್ರ ಹತ್ರ ಏನಾರು ಸಾಕ್ಷಿ ಬೇಕಲ್ಲ, ವಿಡಿಯೋ ಸಾಕ್ಷಿ ಇರ್ಬೋದು, ಆಡಿಯೋ ಇರ್ಬೋದು, ಏನರೇ ಇರಲಿಲ್ಲ. ಆಮೇಲೆ ನಾನು ಇನ್ನೊಂದು ಹೇಳ್ತೀನಿ, ಯಾವುದು ಆಲ್ಮೋಸ್ಟ್ ಅಲ್ಲಿ ನಾನು ಇಷ್ಟು ಇಪ್ಪತ್ತೆರಡು ಪಂಚಾಯತಿ ಒಳಗೆ ನನಗೆ ಭೇಟಿ ಆದ್ರಂದ್ರೆ ಒಬ್ಬರು ಅಥವಾ ಇಬ್ಬರು ಆ ಪಂಚಾಯತಿ ಒಳಗೆ, ಉಳಿದಿದ್ದು ಯಾವ ಪಿ ಡಿ ಒ ಜೊತೆ ನಾನು ಭೇಟಿನೂ ಆಗಿಲ್ಲ, ಅವರಿಗೆ ಸಂಪರ್ಕನೂ ಆಗಿಲ್ಲ. ಇನ್ನು ಕೆಲವೊಂದು ಏನು ಪಿ ಡಿ ಒ ಇದಾರೆ ಅವ್ರ ಮುಖ ಸಮೇತ ನಾನು ನೋಡಿಲ್ಲ, ನೇರವಾಗಿ ಅವ್ರ ಮುಖ ನೋಡಿಲ್ಲ. ಹಿಂಗಿದ್ದ ಹೊತ್ನಾಗ ಅವ್ರಿಗೆ ದ ಧಮಕಿ ಹಾಕೋದಾಗಲಿ ಅವ್ರಿಗೆ ಮಾತಾಡೋದಾಗಲಿ ಅವಶ್ಯಕತೆ ಬರೋದೇ ಇಲ್ಲ, ಬೀಳೋದೇ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಈಗ ತನಿಖಾಧಿಕಾರಿಗಳು ಪಂಚಾಯತಿ ಮೇಲೆ ಬಂದಿದ್ರು ಇಬ್ಬರು ಅಧಿಕಾರಿಗಳು ಒಂದೊಂದು ಪಂಚಾಯತಿ, ಅವ್ರದ್ದು ಏನೇ ಆಕ್ಷನ್ ತಗೊಂಡಿಲ್ಲ.
ಹ್ಞೂ ಹ್ಞೂ ಅವರು ರಿಪೋರ್ಟ್ ಒಪ್ಪಿಸಿದಾರೆ. ಇವಾಗ ಅದು ಹೇಳ್ತೀನಿ, ಈಗ ಇದ್ದ ಒಂದು ಇದ್ದಲಿಗೆ ಗ್ರಾಮದ ಒಂದು ಶಾಲೆಗೆ ಏನಂತಂದು ವಾಟರ್ ಫಿಲ್ಟರ್ ಅಳ ಅಳವಡಿಸಿವಿ ಅಂತಂದು ಅವರು ಮಾಡಿದರು. ನಾನು ಅಲ್ಲಿ ವಾಟರ್ ಫಿಲ್ಟರ್ ಇಲ್ಲ ಅಂತ ಸುದ್ದಿ ಮಾಡಿದೆ. ಆಮೇಲೆ ಒಂದು ನಮ್ಮೆಲ್ಲ ಮಾಧ್ಯಮದವ್ರಿಗೆ ಒಂದು ಕೇಳ್ತೀನಿ, ಈಗ ಪೇಮೆಂಟ್ ವೋಚರ್ ಅಂತ ಮಾಡ್ತಾರೆ ಪಂಚಾಯತಿ ಒಳಗೆ. ಪೇಮೆಂಟ್ ವೋಚರ್ ಯಾವಾಗ ಮಾಡ್ತಾರೆ? ಯಾವಾಗ ಪೇಮೆಂಟ್ ವೋಚರ್ ಮಾಡ್ತಾರೆ? ಕೆಲಸ ಆಗೋಕ್ಕಿಂತ ಮುಂಚೆ ಮಾಡ್ತಾರೋ, ಕೆಲಸ ಆದ್ಮೇಲೆ ಮಾಡ್ತಾರೋ? ಸ್ವಲ್ಪ ಅದು ಹೇಳ್ರಿ ನೀವು.
ಕಾಮಗಾರಿ ಆದ್ಮೇಲೆ.
ಕಾಮಗಾರಿ ಆದ್ಮೇಲೆ ಮಾಡ್ತಾರೆ, ಹೌದಾ? ನಾನು ಇದ್ರಿಗೆ ಪ್ರೌಢಶಾಲೆದು ಒಂದು ಆರೋಪ ಮಾಡಿದತ್ನಾಗ ನಾನು ಹೆಡ್ಲೈನ್ ಹಾಕಿದ್ದೀನಿ, ಇಲ್ಲಿದೆ ನೋಡ್ರಿ, ವಾಟರ್ ಫಿಲ್ಟರ್ ನುಂಗಲು ಯತ್ನಿಸಿದಾರ ಅಂತ, ಹೌದಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಬಿಲ್ ವೋಚರ್ ಆಗಿದ್ದು ನೋಡ್ರಿ ಡೇಟ್. ಇಲ್ಲಿ ಬಿಲ್ ವೋಚರ್ ಆಗಿದ್ದ ಡೇಟು ಇಪ್ಪತ್ತಾರು ಏಳು ಎರಡು ಸಾವಿರ ಇಪ್ಪತ್ತ್ಮೂರು ಐತಿ. ಇಪ್ಪತ್ತಾರು ಏಳು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಬಿಲ್ ವೋಚರ್ ಆಗಿದೆ ಇದು, ಹೌದಾ? ಇದು ಕ್ಯಾಶ್, ಇದು ಏನು ಕಾಮಗಾರಿ ಮುಗಿದ ಮೇಲೆ ಬಿಲ್ ವೋಚರ್ ಮಾಡಬೇಕಾಗಿತ್ತು ನನಗೆ ತಿಳಿದ ಮಟ್ಟಿಗೆ. ಏನು ಕಾಮಗಾರಿ ನಡೆಯೋಕ್ಕಿಂತ ಮುಂಚೆ ಬಿಲ್ ವೋಚರ್ ಮಾಡೋಕ್ಕಾಗತ್ತಾ? ಇಲ್ಲಲ್ಲ. ಮತ್ತು ಈ ವೋಚರ್ ಮಾಡಿದ್ದು ಸತ್ಯನಾ? ಸರಿ, ಒಂದು. ಆಮೇಲೆ ನಾನು ಈ ಸುದ್ದಿ ಮಾಡಿದ ಮೇಲೆ ಹದಿನೈದು ದಿನ ಆದ ಮೇಲೆ ಒಬ್ಬರನ್ನ ತನಿಖಾಧಿಕಾರಿಗಳನ್ನು ನೇಮಿಸಿದರು. ಆ ತನಿಖಾಧಿಕಾರಿಗಳು ನಾ ಸುದ್ದಿ ಮಾಡಿದ ಮೇಲೆ, ಆವಾಗ ನಾ ಸುದ್ದಿ ಮಾಡಿದ ಮೇಲೆ ತನಿಖಾಧಿಕಾರಿಗಳನ್ನು ಒಬ್ಬರನ್ನ ನೇಮಿಸಿದರು. ತನಿಖಾಧಿಕಾರಿಗಳನ್ನು ನೇಮಿಸಿದ ಮೇಲೆ ಅವ್ರ ವರದಿ ಇಲ್ಲಿದೆ. ಅವ್ರು ಎಂದು ಹೋಗಿದ್ರು? ಹದಿನಾರು ಹತ್ತು ಎರಡು ಸಾವಿರ ಇಪ್ಪತ್ತ್ಮೂರರಂದ ಸ್ಥಳ ವೀಕ್ಷಣೆ ಹೋಗಿದ್ರು. ಹದಿನಾರು ಹತ್ತು ಅಂದರೆ ಎರಡೂವರೆ ಮೂರು ತಿಂಗಳಾದಮೇಲೆ ಅವರು ಸ್ಥಳ ವೀಕ್ಷಣೆ ಹೋಗಿದ್ರು. ನಾನು ಇದು ಗೋಚಾರ ಆದಮೇಲೆ ಅವಾಗೇನಿದೆ, ಅವತ್ತೇ ಕೆಲಸ ಚಾಲೂ ಆಗಿತ್ತು ಅಂತ ಅವ್ರ ರಿಪೋರ್ಟಲ್ಲಿದೆ.
ಯಾವ ಪಂಚಾಯತ್?
ಇದು ದನ್ನೂರು ಪಂಚಾಯಿತಿ, ದನ್ನೂರು ಪಂಚಾಯಿತಿ ಇದ್ದಲಿಗೆ ಗ್ರಾಮ ಇದರಲ್ಲಿದೆ. ಇದ್ರದ್ದು ಒಂದು ಕಾಪಿ ಕೊಡ್ತೀನಿ ನಿಮಗೆ. ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ಹದಿನಾರನೇ ತಾರೀಕು ನಾ ಏನು ಆ ಸ್ಥಳಕ್ಕೆ ಹೋಗಿದ್ದೆ, ಅವತ್ತೇ ಕಾಮಗಾರಿ ನಡೆದಿತ್ತು ಅಂತ ಹೇಳ್ತಾರೆ. ಅಂದರೆ ಈ ಬಿಲ್ ವೋಚರ್ ಮಾಡಿದ್ದು ಯಾಕೆ ಅಂತ ನನ್ನ ಪ್ರಶ್ನೆ ಇರೋದು. ಆದಮೇಲೆ ಹದಿನಾರನೇ ತಾರೀಕು ಕಾಮಗಾರಿ ಆಯ್ತು, ಅದು ಮುಂದೆ ಬಿಲ್ ಅದ್ರ ತಕ್ಕಂಗೆ ಏನೇನು ಮಾಡಬೇಕು ಫಾರ್ಮಾಲಿಟಿ ಪ್ರಕಾರ ಅವ್ರು ಎಸ್ಟಿಮೇಟ್ ಮಾಡಿದರು, ಕೊಟ್ಟರು, ಅದೇನು ಬಿಲ್ ಆಯಿತು, ಆ ಮಾತು ಬೇರೆ, ನನಗೆ ಅದು ಬೇರೆ ಆದ ವಿಚಾರ. ಆದರೆ ನನ್ನ ಪ್ರಶ್ನೆ ಇರೋದು, ಮೊದಲು ಏನು ಬಿಲ್ ವೋಚರ್ ಮಾಡಿದ್ರಲ್ಲ, ಆ ಬಿಲ್ ವೋಚರ್ ಮಾಡ್ಬೇಕಾದ್ರೆ ಒಬ್ಬರೇ ಮಾಡೋಕ್ಕಾಗಲ್ಲ.
ಆ ಬಿಲ್ ಕಾಮಗಾರಿ ಆಗಿದೆಯಲ್ಲ ಅಂತ ಒಬ್ಬ ಇಂಜಿನಿಯರ್ ಚೆಕ್ ಮಾಡ್ತಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧ್ಯಕ್ಷರು, ಆ ತಾಲೂ ಗ್ರಾಮ ಪಂಚಾಯತಿಗಿದ್ದ ಅಧ್ಯಕ್ಷರು ಅವ್ರದ್ದು ಸೈನ್ ಬೇಕಾಗತ್ತೆ. ಇವೆಲ್ಲ ಕಾಮಗಾರಿ ಆಗ್ಲಾರ್ದ ಬಿಲ್ ವೋಚರ್ ಮಾಡಿದ್ದಾರೆ, ಆನ್ಲೈನ್ ಅಪ್ಡೇಟ್ ಮಾಡಿದ್ದಾರೆ ಅಂತಂದರೆ ಅದನ್ನು ತಿನ್ನೋಕೆ ಇವ್ರು ಯತ್ನ ಮಾಡಿದ್ರು ಅಂತ ನನ್ನ ಇದು ಇತ್ತು. ಅದು ಮುಂದೆ ತಾಂತ್ರಿಕ ತೊಂದರೆಯಿಂದ ಅದನ್ನು ಕೊಟ್ಬಿಟ್ಟಿದ್ದಾರೆ. ನಮ್ಮ ಒಪ್ಕೊಂಡಿದ್ದಾರೆ ಅವರು, ನಾನು ಬಿಲ್ ವೋಚರ್ ಮಾಡಿದ್ದು ಕರೆಕ್ಟ್ ಇದೆ, ಅವತ್ತು ಮಾಡಿದ್ದೀನಿ, ತಾಂತ್ರಿಕ ದೋಷದಿಂದ ವಿಳಂಬ ಆಗೈತೆ ಅಂತ ಹೇಳಿಬಿಟ್ಟಿದ್ದಾರೆ. ಅವರೇ ಹೇಳಿದಾರೆ, ನನ್ನ ಹೇಳಿಕೆ ಅಲ್ಲ ಇದು. ಅಲ್ಲಿರುವ ಗ್ರಾಮ ಪಂಚಾಯತಿ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿನೇ ಹೇಳಿದಾರೆ. ಇದರ ವರದಿಯನ್ನು ವರದಿ ತನಿಖಾ ಅಧಿಕಾರಿಗಳು ನನಗೆ ಕೊಟ್ಟಿದ್ದಾರೆ. ಈ ಕಾಪಿ ಅವ್ರ ಹತ್ರನೂ ಇದೆ. ಇಷ್ಟೇ. ಆಮೇಲೆ ಇದು ನೋಡ್ರಿ, ವರದಿ ಕೊಟ್ಟವರು ಒಂದು ಒಂದು ತಿಂಗಳ ಮೇಲಾಗಿದೆ, ಒಂದೂವರೆ ತಿಂಗಳಾಗಿದೆ ಇವ್ರ ವರದಿ ಎಲ್ಲಿಗೆ, ಯು ಆಫೀಸಿಗೆ ಈ ಥರ ಇದೆ ಅಂತಂದು. ಅವ್ರು ಇನ್ನೂರ್ಗೂ ಅವ್ರ ಮೇಲೆ ಆ್ಯಕ್ಷನ್ ತೊಗೊತಾ ಇಲ್ಲ. ಏನು ಓಲಿ ತಪ್ಪು ಅವ್ರದ್ದು ಅಂತರ ಕೊಳ್ಳಿ, ತಪ್ಪು ನಂದು ಅಂತರ ಕೊಳ್ಳಿ, ಏನಾರ ಒಂದು ರಿಪೋರ್ಟ್ ಕೊಡಬೇಕಲ್ಲ ಅವರು. ನಾ ಅದಕ್ಕೂ ಒಂದು ಲೆಟ್ರ್ ಕೊಟ್ಟಿದ್ದೀನಿ ಅವರಿಗೆ, ನೋಡ್ರಿ ಈ ಥರ ವರದಿ ಕೊಟ್ಟು ಒಂದು ತಿಂಗಳಾಗಿದೆ, ಅದ್ರ ಬಗ್ಗೆ ಏನೈತೆ ನನಗೆ ಕರೆಕ್ಟಾಗಿ ರಿಪೋರ್ಟ್ ಕೊಟ್ರಿ. ಅವರು ವರದಿ ಕೊಟ್ಟಿದ್ದಾರೆ, ಕ್ರಮ ಏನು ತೊಗೊಂಡ್ರಿ, ತಪ್ಪು ನಂದೈತು ಅವ್ರದ್ದೈತು. ತಪ್ಪು ನಂದು ಇತ್ತಂದ್ರೆ ಇಲ್ಲ ನೀವು ಮಾಡಿದ ಆರೋಪ ಸುಳ್ಳು ಅಂತ ನನಗೆ ಕೊಟ್ರಿ ಒಂದು, ಇಲ್ಲಾಂದರೆ ಅವ್ರು ಮಾಡಿದ ತಪ್ಪು ಅಂತಂದರೆ ತಪ್ಪು ಅಂದರೆ ಅವ್ರಿಗೆ ಶಿಕ್ಷೆ ಕೊಡಿ ಅಂತ ನಾನು ಪತ್ರನೂ ಬರೆದಿದ್ದೀನಿ ಅವರಿಗೆ. ಅವ್ರಿಗೆ ಅವರಿಂದ ಇನ್ನೂರಿಗೆ ಯಾವುದೇ ಉತ್ತರ ಇಲ್ಲ. ಅದಕ್ಕೆ ಹೇಳಿದೆ ನಾನು, ನಮ್ಮ ಇಲ್ಲಿರುವ ಯು ಆಫೀಸರ್ ಏನಿದಾರಲ್ಲ ಕರೆಕ್ಟಾಗಿ ನ್ಯಾಯಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ, ಅವರು ಪಿ ಡಿ ಒ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅವ್ರನ್ನ ಹೊರತುಪಡಿಸಿ ಬೇರೆ ಇಲಾಖೆ, ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಿಂದ ತನಿಖಾ ತಂಡವನ್ನು ರಚಿಸಿ ನಮಗೆ ಇಲ್ಲೇ ಇದನ್ನು ತನಿಖೆ ನಡೆಸ್ಬೇಕಂತಂದು ಮತ್ತೊಂದು ಸಲ ಮತ್ತೊಂದು ಸಲ ಜಿಲ್ಲಾಧಿಕಾರಿಗಳಿಗೆ, ಸಿ ಇ ಅವರಿಗೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಸಚಿವರಿಗೆ, ನಿರ್ದೇಶಕರಿಗೆ ನಾ ಮಾಧ್ಯಮದ ಪರವ ಮಾಧ್ಯಮದ ಮೂಲಕ ವಿನಂತಿ ಕೋ ವಿನಂತಿ ಕೇಳ್ತೀನಿ.
ಅಲ್ಲ, ವದ್ದಿಯವರು ಇಷ್ಟು ದಿನ ಸುಮ್ಮನಿದ್ರು. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಈ ತನಿಖೆ ಗಿನಿಖೆ ಅಂತ ಸ್ಟಾರ್ಟ್ ಮಾಡಿದ್ರು.
ಹಾಂ, ತನಿಖೆ ನೋಡ್ರಿ, ಒಂದು ಚಾನಲ್ ಅಂದತ್ನಾಗ ತಮ್ಮ ತಮ್ಮ ವೈಯಕ್ತಿಕ ಏನೋ ಒಂದು ಹೆಸರು ಮಾಡುವಂಥ ಒಂದು ಇದಿರ್ತೈತೆ. ಯಾರ್ಯಾರೋ ಒಂದೊಂದು ದಾರಿಗೆ ಹೋಗ್ತಿರ್ತಾರೆ. ಕಾಂಗ್ರೆಸ್ ಬಂದೈತೆ ಅಂತಂದು ಮಾಡೋದಲ್ಲ, ಬಿ ಜೆ ಪಿ ಬಂದೈತೆ ಅಂತಲ್ಲ. ನನ್ನ ಮೊದಲಿದ್ದ ಊರ ಇದು ನೋಡ್ರಿ, ಮೊದಲಿನ ವಿಡಿಯೋ ನೋಡ್ರಿ, ಅವಾಗಾದರೂ ನಾನು ಯಾವ ಕಾಮಗಾರಿ ಆಗಿಲ್ಲ, ಕಳಪೆ ಕಾಮಗಾರಿ ಬಗ್ಗೆ ನಾನು ಸುದ್ದಿ ಮಾಡಿದ್ದೀನಿ. ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ನನಗೆ ಪಕ್ಷ ಸಂಬಂಧ ಇಲ್ಲ.
ಆಮೇಲೆ ಲೋಕಾಯುಕ್ತರ ಸಂಪರ್ಕ ಮಾಡ್ರಿ ನೀವು.
ಲೋಕಾಯುಕ್ತರೇ ನಾ ಸಂಪರ್ಕ ಮಾಡಿದ್ದೀನಿ ನಿನ್ನೆ ಮೊನ್ನೆ ಹೋಗಿ, ಅವರು ಇದ್ದಿದ್ದಿಲ್ಲ.
ಮತ್ತು
ನಾನು ಸಮ ಇಲ್ಲಿ ಸಂಬಂಧಪಟ್ಟಂಥ ಲೋಕಾಯುಕ್ತರು ಇರಲಿಲ್ಲ, ರಜೆ ಮೇಲಿದ್ದರು. ನಾನು ಆದಷ್ಟು ಬೇಗ ಅವ್ರಿಗೆ ನಾನು ಸಂಪರ್ಕ ಮಾಡಿ,
ಅಲ್ಲ, ಮೊದಲು ನೀವು ಲೋಕಾಯುಕ್ತ ಸಂಪರ್ಕ ಆದ್ಮೇಲೆ ಮುಂದೆ ಮೂವ್ಮೆಂಟ್ ಆಗುತ್ತೆ, ಅಲ್ಲಿ ಮಟ್ಟ ಆಗಂಗಿಲ್ಲ.
ಅಲ್ಲ ಅಲ್ಲ ನಾನು ಅದು ಸಂಪರ್ಕ ಮಾಡ್ತೀನಿ ಸಂಪರ್ಕ ಮಾಡ್ತೀನಿ. ಈಗ ಒಂದು ಹೋರಾಟಕ್ಕೆ ತಯಾರಾಗಿ ಒಂದತ್ತಿಗೆ ಹಂತ ಹಂತಾಗಿ ಹೋಗ್ಬೇಕಾಗತ್ತೆ. ಒಮ್ಮಕ್ಲೆ ನಾವು ಮೇಲೆ ಹೋಗೋಕ್ಕಾಗಲ್ಲ. ಇಲ್ಲಿಯವ್ರು ಕೆಲಸ ಮಾಡ್ತಾರಂತ ನಂಬಿಕೆ ಇತ್ತು ನನಗೆ, ಆ ನಂಬಿಕೆ ಮೇಲೆ ಇದೀನಿ. ಅವ್ರು ಕೆಲಸ ಮಾಡಲಿಲ್ಲ ಮೇಲೆ ಹೋಗ್ತೀನಿ, ಅವರು ಮಾಡಲಿಲ್ಲ ಮತ್ತೆ ಮೇಲೆ ಹೋಗ್ತೀನಿ. ಇದು ಹೋರಾಟ ಅಂತೂ ನಿಲ್ಲಲ್ಲ.
ಸರ್, ಅಧಿಕಾರಿಗಳು ಮನವಿ ಕೊಡೋ ಸಂದರ್ಭದಾಗ ವದ್ದಿಯವರು ಹಲವಾರು ಅಧಿಕಾರಿಗಳಿಗೆ ಫೋನ್ ದೂರವಾಣಿ ಮೂಲಕ ಮಾಡಿ ದುಡ್ಡಿಗೆ ಬೇಡಿಕೆ ಇಟ್ಟಿದ್ದಾರೆ.
ಹ್ಞೂ
ಅದು ಆಡಿಯೋನು ಅವ್ರ ಕಡೆ ಇದಾವು, ನಾವು ಅಗತ್ಯ ಬಂದ್ರೆ ನಾವು ದಾಖಲೆಯನ್ನು ಕೊಡ್ತೀವಿ ಅಂತ.
ಕೊಳ್ಳೆಲ್ಲ ಕೊಳ್ಳೆ ಕೊಳ್ಳೆ, ನಾನು ಅದಕ್ಕೆ ತಯಾರಿದ್ದೀನಿ ತಯಾರಿದ್ದೀನಿ ತೋರಿಸ್ಲಿ, ಕೊಳ್ಳಿ, ಆಡಿಯೋ ಕೊಳ್ಳಿ, ವಿಡಿಯೋ ಕೊಳ್ಳಿ, ಅದಕ್ಕೆ ನಾ ತಯಾರಿದ್ದೀನಿ.
ಅಲ್ಲ, ಇಷ್ಟೆಲ್ಲ ಪಂಚಾಯತಿಗಳು ತನಿಖೆ ಆರೋಪ ಮಾಡಿದ ಸಂದರ್ಭದಾಗೂ ತಾವು ಹಲವಾರು ಪಂಚಾಯತಿಗಳ ಹಣ ಪಡೆದರು, ನಾವು ದೊಡ್ಡ ಆರೋಪ ಮಾಡಿದ್ದಾರೆ.
ಹ್ಞೂ ಅಲ್ಲ, ಮಾಡ್ತಾರೆ, ಆರೋಪ ಮಾಡ್ತಾರೆ, ಅದಕ್ಕೆ ಸಾಕ್ಷಿ ಬೇಕಲ್ಲ, ಸಾಕ್ಷಿ ಕೊಳ್ಳಲ್ಲ. ಕೇಳಕತ್ತೀನಿ ನಾನು, ಸಾಕ್ಷಿ ಕೊಡ್ರಿ ಅಂತ ಕೇಳಕತ್ತೀನಿ. ನನ್ನ ಹತ್ರ ಸಾಕ್ಷಿ ಇದೆ, ಒಂದೊಂದು ಪಂಚಾಯತಿ ಇದು ಏನೇನಿದೆ ಅಂತ ಸಾಕ್ಷಿ ಇದೆ. ಈ ಥರ ನಾನು ಬಿಲ್ ಕೊಡ್ತಾ ಇದ್ದೀನಿ ಒಂದೊಂದು ಪಂಚಾಯತಿನ. ಆಮೇಲೆ ನಾ ಏನೇನು ಆರೋಪ ಮಾಡಿದ್ದೀನಿ ಪಾಯಿಂಟ್ ಟು ಪಾಯಿಂಟ್ ಬಿಲ್ ಇಟ್ಟಿದ್ದೀನಿ ನಾನು. ಈ ಸಂಗಮ್ ಪಂಚಾಯತಿದು ಬಿಲ್ ಎಲ್ಲ ಇಟ್ಟಿದ್ದೀನಿ. ಆಮೇಲೆ ಇವ್ರಿಗೆ ಇನ್ನೊಂದು ಏನಾಗ್ಬಿಟ್ಟೈತೆ ಅಂತಂದ್ರೆ, ಎರಡು ವಿಷಯದೊಳಗೆ ಇವ್ರಿಗೆ ದೊಡ್ಡ ಅಂಜಿಕೆ ಹುಟ್ಟುಬಿಟ್ಟೈತೆ. ಒಂದು, ಇದು ಇದ್ದಲಿಗಿ ಪಂಚಾಯತಿದು ಅದೇನು ಇದು ವಾಟರ್ ಫಿಲ್ಟ್ರದ್ದು ತನಿಖೆ ಆಯ್ತು, ಅದನ್ನು ನಾನು ಇದು ಮಾಡಿಕೆಸಿ ಹಾಕಿದ್ದೆ, ಅವ್ರ ಮೇಲೆ ತಪ್ಪು ಬಂದಿದೆ, ಈಗ ಆರೋಪ ಬಂದಿದೆ. ಆಮೇಲೆ ಕೂಳ ಸಂಘದಲ್ಲಿ ಅವರೇ ಒಪ್ಕೊಂಡಿದ್ದಾರೆ, ಇದು ಒಂದು ಲಕ್ಷ ಪ ಇದು ಏನು ಶೌಚಾಲಯ ಅಲ್ಲ, ಮೂರು ಲಕ್ಷ ಶೌಚಾಲಯ ಅಂತ ಒಪ್ಕೊಂಡಿದ್ದಾರೆ. ಅಲ್ಲಿ ನೋಡಿದರೆ ಶೌಚಾಲಯನೇ ಇಲ್ಲ, ಆ ರೇಟ್ ಆ ಕಿಮ್ಮತ್ತಿನ ಶೌಚಾಲಯ ಇಲ್ಲ. ಈಗ ಇದೇ ಥರನ ತನಿಖೆ ಪ್ರಾರಂಭ ಆತಪ್ಪ ಅಂದ್ರೆ ಎಲ್ಲ ಪಿ ಡಿ ಒಗಳ ಮೇಲೆ ಆರೋಪ ಬಂದೇ ಬರುತ್ತೆ, ಇದು ಸಾಬೀತಾಗುತ್ತೆ ಅಂತ ಒಂದು ಅಂಜಿಕೆ ಹುಟ್ಟಿದೆ. ಹಿಂಗಾಗಿ ಅವರು ಹೋರಾಟ ಮಾಡಕತ್ತಾರೆ.